Dharmayuddha News Kannada, ನಿಮ್ಮ ನಂಬಿಕೆಯ ಮಾಧ್ಯಮ.
ವಿಜಯಪುರ ಜಿಲ್ಲೆಯ Muddebihal ತಾಲೂಕಿನ ಹಿರೇಮುರಾಳ ಗ್ರಾಮದಲ್ಲಿ ಸಂಗಮೇಶ್ವರ ಗ್ರಾಮೀಣ ಕೃಷಿ ಪತ್ತಿನ ಸಹಕಾರ ಸಂಘದ ಇಪ್ಪತ್ತನೇ ವಾರ್ಷಿಕ ಸಭೆ ನಡೆಯಿತು. ಪಿಬಿ ಕಾಳಗಿ ಮಾತನಾಡಿ, ಈ ಸಂಘವು ಈ ಮಟ್ಟಕ್ಕೆ ಬರಬೇಕಾದ್ರೆ ಒಳ್ಳೆಯ ಆಡಳಿತ ಮಂಡಳಿ ಮತ್ತು ಒಳ್ಳೆಯ ಸಿಬ್ಬಂದಿ ವರ್ಗ ಇದ್ದಾಗ ಮಾತ್ರ ಇದು ಸಾಧ್ಯ. ಆಡಳಿತ ಮಂಡಳಿಗೆ ಒಳ್ಳೆಯ ಸಾಲಗಾರ ಎಂದು ಮನದಟ್ಟಾದ್ರೆ ಅಂತಹ ಸಾಲಗಾರರಿಗೆ ಆಸ್ತಿ ಭದ್ರತೆ ಇಟ್ಕೊಂಡು ನಿರ್ಭಯದಿಂದ ಸಾಲ ನೀಡಲು ಮುಂದಾಗಿ ಸಂಘದ ಸದಸ್ಯರು ತಾವುಗಳು ಇದರ ಸದುಪಯೋಗವನ್ನ ಪಡೆದುಕೊಂಡು ತಾವು ಆರ್ಥಿಕವಾಗಿ ಸದೃಢರಾಗಿ ಮತ್ತು ಸಂಘವನ್ನ ಆರ್ಥಿಕವಾಗಿ ಸದೃಢವಾಗಿ ಮಾಡಿ ನೂತನವಾಗಿ ರಚನೆಗೊಂಡ ಆಡಳಿತ ಮಂಡಳಿಯು ರೈತರಿಗೆ ಇನ್ನೂ ಹೆಚ್ಚಿನ ಸೇವೆ ಒದಗಿಸಿ ಜಿಲ್ಲೆಯಲ್ಲಿ ಉತ್ತಮ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ಎಂದು ಬೆಳೆಯಲಿ ಎಂದು ಶುಭ ಹಾರೈಸಿದರು.
ಕೆಲಸ ನಿರ್ವಹಿಸಬೇಕಂತ ಈ ಮೂಲಕ ನಾನು ಕೇಳ್ಕೊತಾ ಇದ್ದೇನೆ. ಈಗ ನಿಮ್ಮ ಬ್ಯಾಂಕಿನ ಸಿಬ್ಬಂದಿಗಳ ಕರ್ತವ್ಯ ಹೆಂಗೈತಪ್ಪ ಅಂತಂದ್ರ, ಬ್ಯಾಂಕಿನಾಗ ಸಾಲ ತಂದ್ರ ಆರೂವರೆ ರೂಪಾಯಿ ಸಾಲ ಕೊಡ್ತಾರ. ಎಷ್ಟು? ಆರು ರೂಪಾಯಿ ಐವತ್ತು ಪೈಸಾದಂಗ ಬಡ್ಡಿ ದರ ಹಾಕಿ ಸಾಲ ಕೊಡ್ತಾರ. ಇಲ್ಲಿ ನೀವು ಹೆಂಗ್ ಸಾಲ ಕೊಡ್ತೀರಿಪ್ಪ ಅಂತಂದ್ರ ಸುಮಾರು ಹನ್ನೆರಡು ರೂಪಾಯಿ ಹದಿನಾಲ್ಕು ರೂಪಾಯಿದಂಗ ಸಾಲ ಕೊಡ್ತೀರಿ. ಇಲ್ಲಿ ಈಗ ನೋಡಿದಾಗ ಈ ಹಣ ಪತ್ರಿಕೆಯ ಪರಿಶೀಲನೆ ಮಾಡಲಾಗಿ ಸುಮಾರು ಒಂದು ಕೋಟಿ ಚಿಲ್ಲರಿನ ಡಿ ಸಿ ಸಿ ಬ್ಯಾಂಕಿಗೆ ಕೊಡ್ತಕ್ಕ ಸಾಲ ಬಾಕಿ ಅದ ಮೆಂಬರ್ ಕಡೆಯಿಂದ ಬರ್ತಕ್ಕಕ್ಕಿಂತ. ಅದರ ಅರ್ಥ ನಮ್ಗೆ ಒಂದು ಕೋಟಿ ರೂಪಾಯಿ ಆ ಚಾಲ್ತಿ ಇಟ್ಕೊಂಡು ಆ ಒಂದು ಕೋಟಿ ರೂಪಾಯಿ ಹನ್ನೆರಡು ರೂಪಾಯಿ ಹದಿನಾಲ್ಕು ರೂಪಾಯಿ ದುಡಿಸ್ಬೇಕು ಅನ್ನುವಂತ ಮನೋಭಾವನೆ ಹೊಂದಿದಂತ ಸಿಬ್ಬಂದಿ ಮತ್ತು ಆಡಳಿತ ಸಮಿತಿಯವರು ಇಲ್ಲಿ ಅದಾರ. ಇದನ್ನು ನಾವು ಆರ್ಥಿಕವಾಗಿ ಮತ್ತು ಲೆಕ್ಕ ಪರಿಶೋಧನೆ ಮಾಡುವ ಪರಿಶೀಲನೆ ನೋಡಲಾಗಿ ಇದರ ತಾತ್ಪರ್ಯ ಕಾಣುವಂತ ಸುಮಾರು ಒಂದು ರೂಪಾಯಿ ಮಾರ್ಜಿನ್ ತೊಡಗಿಸೋದು ಹೆಂಗ, ಸುಮಾರು ಐದು ಆರು ರೂಪಾಯಿ ದುಡಿಸೋದು ಹೆಂಗ ಅಂತ. ಅದೇ ರೀತಿ ಈಗ ಆಡಳಿತ ಸಮಿತಿ ಹೊಸದಾಗಿ ಬಂದಾರ, ಹಳೆ ಆಡಳಿತ ಸಮಿತಿ ಒಳ್ಳೆಯ ಸರಿ ಸರಿಯಾಗಿ ಕೆಲಸ ನಿರ್ವಹಿಸ್ಯಾರ. ಇವ್ರು ಬಂದವರು ಅದೇ ರೀತಿ ನಡೆಸ್ಕೊಂಡು ಹೋಗಿ ನಿಮ್ಗೆಲ್ಲ ಇನ್ನೂ ಸಾಲ ಸೌಲಭ್ಯ ಸವಲತ್ತುಗಳನ್ನ ಕಲ್ಪಿಸಿಕೊಡ್ಬೇಕಂತ ಈ ಹೊಸ ಆಡಳಿತ ಸಮಿತಿಯವರಿಗೆ ನಾನು ವಿನಂತಿ ಮಾಡ್ಕೊತಾ ಇದ್ದೀನಿ. ಅದೇ ರೀತಿ ನಿಮ್ಮಲ್ಲಿ ಇದ್ದಂತ ಠೇವುಗಳು ಎಲ್ಲ ಏನ್ ನಮ್ಮ ಕ್ರೆಡಿಟ್ ವರ್ದಿನೆಸ್ ಪ್ರಕಾರ ಸಿ ಆರ್ ಹೇಳಿರಲ್ಲ, ಈಗ ಸಿ ಆರ್ ರೇಷಿಯೋ ಪ್ರಕಾರ ಒಟ್ಟು ನಮ್ಮ ನಿಧಿಗಳು ಹಂಡ್ರೆಡ್ ಪರ್ಸೆಂಟ್ ಸಾಲ ಕೊಡಬೇಕು, ಡಿಪಾಸಿಟ್ ಸೆವೆಂಟಿ ಪರ್ಸೆಂಟ್ ಸಾಲ ಕೊಡಬೇಕಂತದ. ಅದಕ್ಕೆ ಒಳ್ಳೆಯ ಸಾಲಗಾರರು ಆಡಳಿತ ಸಮಿತಿಯವರಿಗೆ ಒಳ್ಳೆಯ ಸಾಲಗಾರ ಅನ್ನೋದು ಮನದಟ್ಟ ಆತಂತಂದ್ರ ಅವ್ರು ನಿರ್ಭೀಡವಾಗಿ ನಿರ್ಭಯವಾಗಿ ನಿಮ್ಮ ಆಸ್ತಿ ಭದ್ರತೆ ಬಗ್ಗೆ ಸಾಲ ಕೊಡಕ್ಕೆ ಅವ್ರು ತಯಾರದಾರ. ದಯವಿಟ್ಟು ಇದರ ಸದುಪಯೋಗ ಪಡ್ಕೊಂಡು ನೀವು ಆರ್ಥಿಕವಾಗಿ ಅಭಿವೃದ್ಧಿ ಆದ್ರೆ ನಮ್ಮ ಸಂಘವು ಅಭಿವೃದ್ಧಿ ಆಗೈತೆ ಅನ್ನುವಂತ ಇಚ್ಛಾಶಕ್ತಿಯನ್ನ ಈ ಮೂಲಕ ವ್ಯಕ್ತಪಡಿಸ್ತಿದ್ದೀನಿ. ನೀವು ಆರ್ಥಿಕವಾಗಿ ಸದೃಢ ಆದ್ರನ್ನ ನಿಮ್ಮಲ್ಲಿದ್ದಂತ ಉಳಿತಾಯ ಹಣವನ್ನ ನಮ್ಮ ಸಂಘದಾಗ ಇಟ್ರ ಆ ಸಂಘಕ್ಕೂ ಅನುಕೂಲ, ನಿಮಗೂ ಅನುಕೂಲ. ಸುಮಾರು ನಲವತ್ತೈದರಿಂದ ನಲವತ್ತಾರು ಕೋಟಿ ರೂಪಾಯಿ, ನಲವತ್ತಾರು ಲಕ್ಷ ರೂಪಾಯಿನ D C C bank F D.
ಇದಕ್ಕೆ ಮೊದಲು ಕೃಷಿ ಪತ್ತಿನ ಸಹಕಾರಿ ಸಂಘದ ಮುಖ್ಯ ಕಾರ್ಯನಿರ್ವಾಹಕ ಅಮರೇಶ್ ಬಾಗೇವಾಡಿ ವಾರ್ಷಿಕ ವರದಿ ಮತ್ತು ಅಡಾವೆ ಪತ್ರಿಕೆಯನ್ನ ಸಭೆಗೆ ಮಂಡಿಸಿದರು.
ಇಪ್ಪತ್ತೆಂಟು ವಿಷಯಗಳನ್ನು ಚರ್ಚಿಸುವುದಿದ್ದು, ಒಂದೊಂದಾಗಿ ವಿಷಯವನ್ನು ಚರ್ಚಿಸುತ್ತಾ ಹೋಗೋಣ. ಮೊದಲನೇದಾಗಿ ಸನ್ ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕನೇ ಸಾಲಿನ ಆಡಳಿತ ಮಂಡಳಿ ಮಂಡಿಸಿದ ವಾರ್ಷಿಕ ವರದಿಯನ್ನು ಪರಿಗಣಿಸುವುದು. ನಮ್ಮೆಲ್ಲರ ಹೃದಯ ಮಂದಿರದಲ್ಲಿ ನೆಲೆಸಿರುವ ಮಹಾಚೇತನ ಶಕ್ತಿಯಾಗಿರುವ ಮಹಾಶಿವಶರಣ ಶ್ರೀ ವೀರೇಶ್ವರರ ಅಡಿದಾವರೆಗಳಿಗೆ ಭಕ್ತಿಪೂರ್ವಕವಾಗಿ ನಮಸ್ಕರಿಸಿ.
ಸಂಘದ ಸದಸ್ಯರ ಮಕ್ಕಳಿಗೆ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರವನ್ನು ನೀಡಿ ಆತ್ಮೀಯವಾಗಿ ಸನ್ಮಾನಿಸಲಾಯಿತು. ಕಾರ್ಯಕ್ರಮವನ್ನು ಸಹಕಾರಿ ಧುರೀಣ ಎಂಎಸ್ ಪಾಟೀಲ ಉದ್ಘಾಟಿಸಿದರು. ಸಭೆಯ ಅಧ್ಯಕ್ಷತೆಯನ್ನ ಪ್ರಸನ್ನಕುಮಾರ್ ಜಾಗೀರದಾರ ಮತ್ತು ಸುನೀಲಕುಮಾರ ಜಾಗೀರದಾರ ವಹಿಸಿದ್ರು. ಕಾರ್ಯಕ್ರಮದಲ್ಲಿ ಬಿಬಿ ಪಾಟೀಲ ಎಕ್ಸ್ಪರ್ಟ್ ಸಂಸ್ಥೆಯ ಮುಖ್ಯಸ್ಥ ಮತ್ತು ಹಿರೇಮಠ ಸೋಮನಗೌಡ ಬಿರಾದರ, ಅಕ್ಬರ ಮುಲ್ಲಾ, ಸಂಘದ ಅಧ್ಯಕ್ಷ ಮಲ್ಲನಗೌಡ ಪಾಟೀಲ, ಉಪಾಧ್ಯಕ್ಷ ಚಂದ್ರಶೇಖರ್ ರಾಮೋಡಗಿ, ಸದಸ್ಯರಾದ ಕೊಡ್ಲೆಪ್ಪ ಹಿರೇಗೌಡ್ರ, ಬಾಬು ಮುಲ್ಲಾ, ನರಸಪ್ಪ ದನ್ನೂರ, ಸಿದ್ದರಾಮ ಬಿರಾದರ, ಸಂಘದ ಹಿರೇಮುರಾಳ, ನಾಗರಬೆಟ್ಟ, ಆರೆಮುರಾಳ, ಜಂಗಮುರಾಳ, ಅರಸನಾಳ, ನೆರವೆಂಚಿ, ಮಾವಿನಭಾವಿ ಗ್ರಾಮಸ್ಥರು ಮತ್ತು ಸಂಘದ ನಿರ್ದೇಶಕ ಮಂಡಳಿ ಸದಸ್ಯರು ಮತ್ತಿತರರು ಹಾಜರಿದ್ದರು.
ಪ್ರತಿ ಕ್ಷಣದ ಸುದ್ದಿಗಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡಿ. Dharmayuddha News Kannada, ನಿಮ್ಮ ನಂಬಿಕೆಯ ಮಾಧ್ಯಮ.